ಹಿಮ ವಂದನಾಕ್ಷರಗಳು ಏಳು.
ನವಮ ನವಮಾಸ ಹೊತ್ತ ನನ್ನನ್ನು ಎತ್ತು ಸಾಕಿದ ತಾಯಿಗೆ ವಂದನೆ. ಮೈಮುಡಿ ದುಡಿದು ನನ್ನನ್ನು ಸಲಹಿ ಬೆಳೆಸಿದ ತಂದೆಗೆ ವಂದನೆ. ವಿದ್ಯಾಬುದ್ಧಿ ಬಾಳದಿ ಕಲಸಿ ಅರಸಿದ ಗುರುವಿಗೆ ವಂದನೆ. ಬಗೆ ಬಗೆ ರೋಗ ವಾಸಿ ಮಾಡು ಯೋಧಕ್ಕೆ ಮಾಡುವೆ ವಂದನೆ.
ಜೋಯ್ಸರ್ಗೆ ಹೇಳೋಗ್ತೀರಾ ಜೋಯ್ಸರಿಗೆ ಬರ್ಬೇಕಾ?
ನಿತ್ಯದಿ ದುಡಿದು ಅನ್ನವ ನೀಡು ಗ್ರೈಟಕ್ಕೆ ಮಾಡುವೆ ವಂದನೆ.
ಎಷ್ಟೊತ್ತಿಗೆ ಹೇಳ್ತೀರಾ ಅದೇ ಅವ್ರಿಗೆ
ನಾಡಿನ ರಕ್ಷಣೆ
ಪ್ರಾಣಿನ ರಕ್ಷಣೆ ನಿತ್ಯ ಮಾಡುವ ಯೋಧಕ್ಕೆ ಮಾಡುವೆ ವಂದನೆ.
ರವಿ ಕಂಬಾರ್.
ಆ ಎನ್-
ಕವಿ ಹೆಸರು?
ಅದನ್ನ ಲಾಸ್ಟ್ಗೆ ಹೇಳಿದ್ರೆ ಮಿಸ್ ಗುಡ್ ಅಂತಾರೆ.
ಏಳು ರವಿ ಕಂಬಾರ್.
ರವಿ ಕಂಬಳವ
ಹ್ಮ್ ಹ್ಮ್.
ಕವಿ ಹೆಸರು ಇದನ್ನು ಬರೆದವರು ಎಲ್ ಕೆ ಕಂಬ
ಕವಿ ಹೆಸರು. ಕಂಬಾರ್ ಅಂತ ಹೇಳು ಅಷ್ಟೇ ಹ್ಮ್ ಹ್ಮ್
ರವಿ ಕಂಬಾರ್ ಎಲ್ ಕೆ ಕಂಬಾರ್.
ಕವಿ ಸಪ್ರೇಟ್ ಅದು.
ಕವಿ.
ಕವಿ L
ಹ್ಮ್
ಕವಿ ಕಂಬ
K
ಕಂಬ ಸಪ್ರೇಟು.
ಕವಿ ಕಂಬ.
L ಎಲ್
ಬೇಡ ಇದನ್ನು ಬರೆದವರು ಎಲ್ ಕೆ ಕಂಬಾರ್.
ಕಂಬ ಹ್ಮ್.
ಅಷ್ಟೇ
ಇವನೇ ಬರೋದು ಎಲ್ ಕೆ ಕಂಬಾರ್.
ಇಲ್ಲ ಇದನ್ನು ಬರೆದ ಕವಿ
ಇದನ್ನು ಬರೆದವರು
ಕಂಬ
ಕಂಬ.
ಬಾರ್ ಕವಿ ಕಂಬಾರ್ ಅಂತಾನೆ ಹೇಳ್ತಾರೆ.
ಕವಿ ಕಂಬ ಅಂತ
ಕವಿ ಕಂಬಾರ್ ಎಲ್ ಕೆ ಕಂಬಾರ್ ಅಂತ.
ಅವ್ರೀಗ ಹೆಂಗ ಅರ್ಥ ಮಾಡ್ಕೊಂಡಿದ್ದಾರೆ ಗೊತ್ತಾಯ್ತಾ?
ಗೊತ್ತಾಯ್ತು ಹೆಸರೇ ಕವಿ ಕಂಬಾರ್ ಅಂತ ಹೇಳಿ
ಹಂಗಲ್ಲ ಕವಿ ಕಂಬಾರ್ ಎಲ್ ಕೆ ಕಂಬಾರ್ ಹಂಗೆ ಹೇಳ್ತಾರೆ.
ಕವಿ ಕಂಬ ಎಲ್ ಕೆ
ಕವಿಯ ಹೆಸರು ಕವಿಯ ಹೆಸರು.
ಕವಿ ಕಂಬ ಎಲ್ ಕೆ ಕಂಬ.
ಕಿಕ್ ಜಾಸ್ತಿ ಆಯ್ತಾ?
ಆಯ್ತು ಬುದ್ಬಿಡ್ತೀನಿ ಎಲ್ ಕೆ ಕಂಬಾರ್ ಹೇಳು
ಕವಿ ಹೆಸರು ಎ-
ಎಲ್ ಕೆ ಕಂಬಾರ್.
ಕವಿ ಹೆಸರು ಎಲ್ ಕೆ ಕಂಬಾರ್
ಕವಿ ಕಂಬ
ಕಂಬಾರ್ ಅಷ್ಟೇ ಹ್ಮ್.
ಅಷ್ಟೇ.
ಕವಿ ಕಂಬ.